Hi all, welcome to LR's View channel. ಇವತ್ತು ನಾನು ಮಿಲೆಕ್ಸ್ ಪೌಡರ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಈ ಪೌಡರ್ ನನಗೆ ಹೇಗೆ ಅನ್ನಿಸ್ತು, ಇದು ಮತ್ತು ಟೇಸ್ಟ್ ಹೇಗಿದೆ, ನಿಜವಾಗ್ಲೂ ಇದನ್ನು ತೊಗೊಬೋದಾ, ಅದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಮಿಲೆಕ್ಸ್ ಪೌಡರ್ ಆಗಿರ್ಬೋದು ಅಥವಾ jeeni ಆಗಿರ್ಬೋದು, ತುಂಬ ಪೌಡರ್ಸ್ಗಳನ್ನ ಆಲ್ರೆಡಿ ನೀವು ಮಾರ್ಕೆಟಲ್ಲಿ ನೋಡಿರ್ತೀರ. ಪ್ರತಿಯೊಂದು ಪೌಡರ್ಗಳಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇರ್ತಾರೆ. ಬಟ್ ನಿಜವಾಗ್ಲೂ ಒಳ್ಳೆ ಪ್ರಾಡಕ್ಟ್ ಖಂಡಿತವಾಗ್ಲೂ ಮಾರ್ಕೆಟಲ್ಲಿ ಆದಷ್ಟು ಬೇಗನೆ ಅದು ಎಲ್ಲರಿಗೂ ಕೂಡ ರೀಚ್ ಆಗುತ್ತೆ ಅನ್ನೋದಕ್ಕೆ ಈ ಮಿಲೆಕ್ಸ್ ಪೌಡರೇ ಎಕ್ಸಾಂಪಲ್ ಅಂತ ಹೇಳ್ಬೋದು. ಮಿಲೆಕ್ಸ್ ಪೌಡರಲ್ಲಿ ಪ್ಯಾಕೇಜಿಂಗ್ ಒಳಗಡೆ ನಿಮಗೆ ಈ ರೀತಿಯಲ್ಲಿ ಸಪ್ರೇಟ್ ಸಪ್ರೇಟ್ ಪ್ಯಾಕಲ್ಲಿ ಸಿಗುತ್ತೆ. ಅರ್ಧ ಅರ್ಧ ಕೆ ಜಿಯಷ್ಟು ಪ್ಯಾಕಲ್ಲಿ ನಿಮಗೆ ಈ ರೀತಿ ಪೌಡರ್ ಸಿಕ್ಕಿದ್ರೆ, ಹಾಗೆ ಚೂರ್ಣಮ್ ಒಂದು ಒಂದು ಸಣ್ಣ ಸಣ್ಣ ಪ್ಯಾಕಲ್ಲಿ ಎರಡು ಪ್ಯಾಕ್ ಸಿಗುತ್ತೆ ನಿಮಗೆ. ಇದ್ರ ಹೆಲ್ತ್ ಬೆನಿಫಿಟ್ ಅಂತೂ ನಿಮಗೆ ಎಷ್ಟು ರೀತಿಯಲ್ಲಿ ನಾವು ನವಧಾನ್ಯಗಳಾಗಿರ್ಬೋದು, ಸಿರಿಧಾನ್ಯಗಳನ್ನ ತೊಗೊಬೇಕು ಅಷ್ಟು ಪ್ರಮಾಣದಲ್ಲಿ ಇದನ್ನು ಹಾಕಿದ್ದಾರೆ ಇದರಲ್ಲಿ ಪೌಡರ್ ಮಾಡಿ. ಹಾಗೆ ಮೊಳಕೆ ಬಡಿಸಿರೋ ಕಾಳನ್ನು ಕೂಡ ಹಾಕಿರೋದ್ರಿಂದ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಡ್ರೈ ಫ್ರೂಟ್ಸ್ ಆಗಿ ಎಲ್ಲ ರೀತಿ ಸಿರಿಧಾನ್ಯಗಳನ್ನ ಇದರಲ್ಲಿ ಹಾಕಿದ್ದಾರೆ. ಹಾಗೆಯೇ ಇದರಲ್ಲಿರೋ ಚೂರ್ಣಮೇ ತುಂಬ ವಿಶೇಷ ಅಂತ ಹೇಳ್ಬೋದು. ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ನಾನು ಇದನ್ನು ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಮಿಲೆಕ್ಸ್ ಪೌಡರ್ನ ತೊಗೊಂಡಿದ್ದೀನಿ. ಈ ಪೌಡರ್ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಇದನ್ನು ತಗೊಂಡು ನಿಮಗೆ ಖಂಡಿತವಾಗ್ಲೂ ಹೆಲ್ತ್ ಬೆನಿಫಿಟ್ ಆಗಿರುತ್ತೆ. ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಯೂಸ್ ಮಾಡಿದರೆ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ. ಚೂರ್ಣಂ ಪೌಡರ್ನ ನೋಡಿ ಒಂದು ಸ್ವಲ್ಪನೇ ಹಾಕ್ಕೊಬೇಕು, ತುಂಬ ಹಾಕೊಳ್ಳೋಕೆ ಹೋಗಬಾರ್ದು. ಎಲ್ಲನೂ ಕೂಡ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಫಸ್ಟು ಗಂಟಿಲ್ಲದೆ ಇರೋ ಥರ ನಾವು ಮಿಕ್ಸ್ ಮಾಡಿ ಎತ್ತಿಟ್ಕೊಬೇಕಾಗತ್ತೆ. ಆಮೇಲೆ ನಾವು ಗ್ಯಾಸ್ ಸ್ಟವ್ ಮೇಲೆ ಇಡಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಸ್ವಲ್ಪನೂ ಕೂಡ ಗಂಟು ಬರೋದಿಲ್ಲ, ನೀಟಾಗಿ ಎಲ್ಲ ಕೂಡ ಮಿಕ್ಸ್ ಆಗುತ್ತೆ. ಮಿಲೆಕ್ಸ್ ಪೌಡರ್ ತೊಗೊಳ್ಳೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ, ಹಾಗೆ ಒಂಬತ್ತು ಥರದ ಮೆಡಿಸಿನಲ್ ಪ್ರಾಪರ್ಟಿ ಇದೆ ಅಂತ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮೂವತ್ತು ವೆರೈಟಿ ಆಫ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿರುವಂತಹ ಮಿಲೆಕ್ಸ್ ಪೌಡರ್ ನಾವು ಡೈಲಿ ನಮ್ಮ ದೈನಂದಿನ ಊಟ ತಿಂಡಿಯಲ್ಲಿ ಇದನ್ನು ಕೂಡ ಸೇರಿಸ್ಕೊಂಡ್ರೆ ಖಂಡಿತವಾಗ್ಲೂ ಹೆಲ್ತ್ ಬೆನಿಫಿಟ್ ಅಂತೂ ಪಕ್ಕಾ ಅಂತ ಹೇಳ್ತೀನಿ. ನೋಡಿ, ಮಿಲೆಕ್ಸ್ ಪೌಡರ್ನ ಮಿಕ್ಸ್ ಮಾಡಿರೋದನ್ನ ಈಗ ನಾನು ಒಂದು ಪ್ಯಾನ್ಗೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಸ್ವಲ್ಪ ಕುದಿಯೋಕೆ ಬಿಡಬೇಕು. ಲೋ ಫ್ಲೇಮಲ್ಲಿ ಆದಷ್ಟು ಮಾಡ್ಕೊಳ್ಳಿ. ಜಸ್ಟ್ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು, ಇದು ಇಬ್ಬರಿಗಾಗೋಷ್ಟು ರೆಡಿ ಆಗುತ್ತೆ. ಈ ಪೌಡರಲ್ಲಿ ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಚೂರ್ಣಮ್ಮು ತುಂಬ ವಿಶೇಷವಾಗಿ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಪಿರಿಯಡ್ ಟೈಮಲ್ಲಿ ಹೊಟ್ಟೆ ನೋವು ಬರೋದಾಗಿರ್ಬೋದು, ಬ್ಲೀಡಿಂಗ್ ಜಾಸ್ತಿ ಆಗೋದು, ಅದನ್ನು ಈ ಚೂರ್ಣಮ್ಮು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲದನ್ನು ಕುಟ್ಟಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಬೆಲ್ಲದ ಪೌಡರ್ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಅದು ಕರಗಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ.
ಬೆಲ್ಲ ನಿಮಗೆ ಹಾಕ್ಕೊಂಡ್ರೆ ಬೆಸ್ಟ್ ಟೇಸ್ಟ್ ಕೊಡುತ್ತೆ. ಶುಗರ್ ಅಂತೂ ಖಂಡಿತವಾಗ್ಲೂ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ, ಸಕ್ಕರೆ ಬದಲು ಬೆಲ್ಲನೇ ಬೆಸ್ಟು. ಇದಕ್ಕೆ ನಾನು ಒಂದು ಕಪ್ಪಷ್ಟು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ರೆಡಿ ಆಗುತ್ತೆ millex mix. ಖಂಡಿತವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ಆರಾಮಾಗಿ ಕುಡಿಬಹುದು, ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ ಇರೋದ್ರಿಂದ ನೀವು ಡೈಲಿ ರೊಟೀನಲ್ಲಿ ಖಂಡಿತವಾಗ್ಲೂ ಇದನ್ನು ಸೇರಿಸ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಇದರಿಂದ ಆರೋಗ್ಯದ ಲಾಭಗಳೇ ಹೆಚ್ಚು ಅಂತ ಹೇಳ್ತೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ನನ್ನ ಚಾನಲಲ್ಲಿ ಇನ್ನೂ ತುಂಬ ವೀಡಿಯೋಗಳಿದೆ, ಖಂಡಿತವಾಗ್ಲೂ ಹೋಗಿ ಅದನ್ನು ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಇದು ಹೆಲ್ಪ್ ಆಗಲಿ. ಇದು ರೆಸಿಪಿ ಮಾಡೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಇದನ್ನು ಹೇಗೆ ಮಾಡೋದು, ವಿಡಿಯೋ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊತೀನಿ. Thank you all.